ಅಮೆಝಾನ್ ಫಾರೆಸ್ಟನ್ನು ಸ್ವಲ್ಪ ಗಂಟಾಕ್ಬೇಕು. ಶಿವಣ್ಣನ ಪಕ್ಕ ನೀವಿದ್ರೆ ನೀವು ತುಂಬ ಬೆಳ್ಳ ಕಾಣಿಸ್ತೀರ ಅಂತ, ಅದಕ್ಕೋಸ್ಕರ ಯಾವಾಗಲೂ ನೀನು ಬಾ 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 ಅನ್ನೋದು. ಚೈನೀಸ್ ಆಗ್ಬಿಡ್ಬೇಕು ನಾನು.
ಆ ಆ ಆ ಆ ಆ ಮುಖದಲ್ಲಿ ರಾಣಿ.
ಸ್ಕಿನ್ ಐತಲ್ಲಿ.
ಸ್ಕಿನ್ ಹ್ಯಾಪಿ ಸಖತ್ ಉರಿತೈತಿ ಹಿಂಗಂತ ಇದ್ರೆ.
ಯಾಕೆ ಭಾಳ ಭಾಳ ಯಾಕೆ ಹಾಕ್ಬಿಟ್ಟು ಯಾಕೆ ಹಾಕೊಂಡ್ಲು ಇಷ್ಟೊತ್ತಲ್ಲಿ?
ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ, ಇದನ್ನೇ ನಾವು ಕೋರ್ಟ್ಗೆ ಕೇಸ್ಗೆ ಹಾಕ್ಬೋದು ಏನಾದ್ರು ಡ್ಯಾಮೇಜ್ ಆದ್ರೆ.
ನಮ್ಮಲ್ಲಿ ನಾನು ಡಿಸ್ಟರ್ಬ್ ಮಾಡ.
ಖತಮ್.
ನೀನ್ ನಿದ್ದೆ ಮಾಡ್ತಾ ಇದೀಯ, ಬೈತಾ ಇದೀಯಾ?
ಲೋಕಲ್ ಕಣ. ನಿಧಾನ ಬರ್ತದೆ, ಈ ಕಡೆ ಬೈತದೆ, ಏನು ಮಾಡಿ?
ಕೆಂಪಗಾಗ್ತೈತೆ ಮುಖ.
ಇವಾಗ ನಾನು ಹಾಕೊಬಿಟ್ಟು ನಾನು ನಂಗೆ ಆಗ್ಬಿಡ್ಲೆ?
ಇವಾಗ ಕೆಂಪಗಾಗಿರೋದಕ್ಕೆ ಏನ್ ಮಾಡ್ಬೇಕು ಹೇಳು?
ಏನು ಮಾಡಲಿ ಅದು?
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಈಗ ಒಂಬತ್ತು ಗಂಟೆ ಫ್ರೆಂಡ್ಸ್ ಟೈಮು. ಇಲ್ಲಿ ಬಂದು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಕಾರಣ ಶಿವಾಗೆ ಟೈಮ್ ಫಿಕ್ಸ್ ಮಾಡಿದ್ದೀನಿ ಫ್ರೆಂಡ್ಸ್. ಫ್ರಾಂಕ್ ಮಾಡಿ ಜಾಸ್ತಿ ದಿನ ಆಯ್ತಲ್ಲ, ಅದಕ್ಕೆ ಫ್ರಾಂಕ್ ಸ್ಟಾರ್ಟ್ ಮಾಡೋಣ ಅಂತ ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಾ ಇದ್ದೀನಿ, ಸಿಕ್ಕಲೇ ಇಲ್ಲ. ಇವಾಗ ಸಿಕ್ಕೈತೆ. ನಿದ್ದೆನೆಲ್ಲ ಕೆಡಿಸಿ ಹಾಳು ಮಾಡಿ ಒಂದು ಫ್ರಾಂಕ್ ಮಾಡೋಣ ಅಂತಿದ್ದೀನಿ ಫ್ರೆಂಡ್ಸ್. ಏನು ಎತ್ತ ಅಂತ ಫಸ್ಟ್ಗೆ ನಾನು ಸಸ್ಪೆನ್ಸ್ನ ರಿವೀಲ್ ಮಾಡೋಕ್ಕೆ ಹೋಗಲ್ಲ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಫ್ರಾಂಕ್ನ ಸ್ಟಾರ್ಟ್ ಮಾಡೋಣ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ರೆಡಿ ಆಗಿಬಿಟ್ಟಿದ್ದೀನಿ. ಈಗ ರೆಡಿ ಆಗ್ತಾ ಇದ್ದೀನಿ ಫ್ರೆಂಡ್ಸ್. ಅದೇನಂದ್ರೆ ಫ್ರೆಂಡ್ಸ್, ಇವತ್ತು ಟಡನ್ ಟಡನ್ ಟಡಾ, ಇದು face pack, face peel pack friends. ಇದೇ ಫಸ್ಟ್ ಟೈಮ್ ತಗೊಂಡಿರೋದು, ಅದಕ್ಕೆ ಇದನ್ನು ಟ್ರೈ ಮಾಡಿ ನೋಡೋಣ ಹೆಂಗೆ ಬರ್ತೈತೆ ಅಂದ್ಬಿಟ್ಟು ಈ ಮಿಡ್ ನೈಟಲ್ಲಿ ನಾನು ರೆಡಿ ಆಗಿದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಅಮೆಝಾನ್ ಫಾರೆಸ್ಟನ್ನು ಸ್ವಲ್ಪ ಗಂಟಾಕಬೇಕು, ಇಲ್ಲಾಂದರೆ ತುಂಬ ಡಿಸ್ಟರ್ಬಿಂಗ್ ಆಗಿರ್ತೈತೆ, ಸ್ಟೈಲಾಗಿರ್ತೈತೆ ಅಂದ್ಬಿಟ್ಟು ಸ್ಟಾರ್ಟ್ ಮಾಡುವಾಗ ಹಂಗೆ ಕೂದಲು ಬಿಟ್ಕೊಂಡೆ ಫ್ರೆಂಡ್ಸ್. ಗಂಡಪ್ಪ, ನೀನು ಸ್ವಲ್ಪ ಟ್ರೈ ಮಾಡ್ತೀಯಾ? ಮುಖ ತೊಳ್ಕೊಬ, ನಿಂಗೂ ಸ್ವಲ್ಪ ಹಚ್ತೀನಿ. ಓಕೆ ಫ್ರೆಂಡ್ಸ್, ಗಂಡ ಬೇಡಂತೆ, ಮದುವೆ ಆದ್ಮೇಲೆ ಮುಗೀತು. ಹೆಂಗಿದ್ರು ಬಿದ್ದಿರ್ತಾಳೆ, ಕರ್ರಗೋ ಬೆಳ್ಳಗೋ ಇದ್ರೆ. ಅಂದ್ರೆ ನೀನ್ ಯಾಕೆ ನಾ ಇಷ್ಟೊತ್ತು ಬಲವಂತ ಮಾಡಿದೆ ಫ್ರೆಂಡ್ಸ್, ನನ್ನ ಪಕ್ಕ ಬಾ ಬಾ ಅಂತ. ಯಾಕೆ ಹೇಳು? ನಮ್ಮ ಫ್ರೆಂಡ್ಸ್ ಎಲ್ಲರೂ ಹೇಳ್ತಾರೆ ಶಿವಣ್ಣನ ಪಕ್ಕ ನೀವಿದ್ರೆ ನೀವು ತುಂಬ ಬೆಳ್ಳ ಕಾಣಿಸ್ತೀರ ಅಂತ, ಅದಕ್ಕೋಸ್ಕರ ಯಾವಾಗಲೂ ನೀನು ಬಾ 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 ಅನ್ನೋದು. ಓಕೆ ಫ್ರೆಂಡ್ಸ್, ಈಗ ನಮ್ಮ ಇದಕ್ಕೆ ಬರೋಣ. ಇದು ಹೆಂಗೆ ವರ್ಕ್ ಆಗ್ತೈತೆ ಏನು ನೋಡೋಣ ಫ್ರೆಂಡ್ಸ್. ಇದು ಬಂದು ನಿನ್ನೆ ಏನು ತೋರಿಸ್ನಲ್ಲ, ever every youth ever youth natural natural glow orange peel peel off mask, peel face mask ಅನ್ಕೊತಾ ಇದ್ದೀವಿ, ಪೀಲ್ ಆಫ್ ಮಾಸ್ಕು. ಅದಕ್ಕೆ ಮುಂಚೆ ನಮ್ಮ ಸಿಂಧೂರವನ್ನು ತೆಗಿಬೇಕು. ಹೆಂಗೈತೆ? ಓ, ಇದು ಆರೆಂಜ್ ಕಲರೇ ಐತೆ. ಟೇಸ್ಟ್ ನೋಡ್ತೀವಿ ಹೆಂಗೈತೆ ಅಂತ.
ಸೊ
Orange flavour.
ಸರಿ ನೋಡಿ.
Okay friends, ಮೇಲಿಂದ ಹಚ್ಚುವ. ಸ್ಕಿನ್ ಕಲರೇ ಐತೆ ಫ್ರೆಂಡ್ಸ್, ಆರೆಂಜ್ ಅಲ್ಲ, ಅದಕ್ಕೆ ಸ್ಮೆಲ್ ಮಾತ್ರ ಸಖತ್ತಾಗೈತೆ. I am very excited friends of this coming face pack ಅಂತ. ಫೇಸ್ ಪ್ಯಾಕ್ ಹಾಕ್ಕೊಂಡು, ಇದು ಫೇಸ್ ಪೀಲ್ ಮಾಸ್ಕ ಹಾಕ್ಕೊಂಡು ತೆಗ್ದಿದ ತಕ್ಷಣ ಫುಲ್ಲು ನಾನು ಒಂದು ಚೇಂಜ್ ಆಗ್ಬಿಡ್ಬೇಕು ಫ್ರೆಂಡ್ಸ್, ಚೈನೀಸ್ ಆಗ್ಬಿಡ್ಬೇಕು ನಾನು.
ತಿಕ್ಕಾಗಿ ಒಂಥರ ಜೇನುತುಪ್ಪ ಥರ ಬರ್ತೈತೆ. ಐಬ್ರೋ ಟಚ್ ಮಾಡ್ಕೋಬಾರ್ದು. ಇದು ಪೀಲ್ ಅಂದರೆ ಸಿಪ್ಪೆ ಸುಲ್ದಾಗ ಸುಲಿಯೋದು ಫ್ರೆಂಡ್ಸ್, ನಮ್ಮ ಸ್ಕಿನ್ನ, ಸ್ಕಿನ್ ಅಲ್ಲ ಪ್ಯಾಕ್ನ. ಅದಕ್ಕೆ ಆದಷ್ಟು ತೆಳ್ಳಗೆ ಹಚ್ಕೋಬೇಕು. ಐಬ್ರೋಗೆ ಕೂದಲಿಗೆಲ್ಲ ಟಚ್ ಆದರೆ ನಮಗೆ ಕಷ್ಟ ಆಗ್ತೈತೆ ತೆಗಿಬೇಕಾರಷ್ಟೇ. So simple. ಏನೋ ಒಂಥರ ಆಗ್ತೈತಲ್ಲ, ಏನೋ ಒಂಥರ ಆಗ್ತೈತೆ
ಎಂತ ಕೊಟ್ಟನೆ ಅವನು?
ನೋಡು. ಕಣ್ಣತ್ರ ಇಕ್ಕೋ ಸ್ವಲ್ಪ.
ಹೋ, ಎಂತ ಕೊಟ್ಟ ಅವನು? ಚೀಟ್ಬಿಡ್ಲೈ.
ನನಗೆ ಮಾತ್ರ ಹಿಂಗ, ನಿನಗೂ ಹಿಂಗ ನೋಡು ಕಣ್ಣತ್ರ ಇಕ್ಕೊಂಡು.
ನಂಗಿಲ್ಲ. ಏ, ಅದು ಪವರ್ ಜಾಸ್ತಿ ಕೆಡಿಸಿದೆ. ಚೀಟೆ
ಅಪ್ಪಿ ಮುಖ ಹೋಯ್ತಪ್ಪಿ, ಹೋಯ್ತು ದೇವರಣೆ.
ಚೀಟೆ ಹೊಟ್ಟೆ.
ಸೀಟಕ್ಕಾಗಲ್ಲ.
ಹೋಗಿ ಯಾವ ತಕೊಬಿಟ್ಟಿವಳು.
ನನ್ನ ಮುಖ ಹೋಯ್ತು.
ಯಾಕವೆ
ಹಾಕು.
ಒಂದು ವರ್ಷ ಗೊತ್ತಾಯ್ತದ. ನಿದ್ದೆ ಮಾಡಿಸ್ಕೊಡ್ಲು. ಯಾವ ಲೋಕಲ್ ತೊಗೊಂಡ್ಬಿಟ್ಟು ಅಂತಳ.
ನಿಜವಾಗ್ಲೂ ಫ್ರೆಂಡ್ಸ್ ಸಖತ್ ಉರಿತೈತೆ. ಇದು ಏನ್ರದಂತಾನೆ ಗೊತ್ತಿಲ್ಲ. ಅಪ್ಪಿ ನೀನು ಒಂದ್ ಸ್ವಲ್ಪ ಟ್ರೈ ಮಾಡಿ, ನನಗೆ ಮಾತ್ರ ಹಿಂಗ ಅನಿಸಿ.
ನನ್ನ ಬೇಡಪ್ಪ, ನಾನು ಯಾಕೆ ಸುಮ್ಮನೆ ನನಗೆ ಯಾವ್ದು ಏನು ಮಾಡಲಿ? ಹಾಕೊಂಡು ನೋಡೋಳೆ, ನನ್ನ ಹಾಕೊಂತಲ್ಲ ಹಂಗಲ್ಲ.
ಅಲ್ಲ, ನನಗೆ ಮಾತ್ರ ಹಿಂಗ ಆಗ್ತೈತಾ, ನಿನಗೂ ಆಗ್ತೈತಾ ಅಂತ.
ಯಾರು ಹಾಕೊಳ್ಳೋದು ಹಾಕೋ. ಏ, ಮಾಸ್ಕ್ ಹಾಕೋಬೇಕು ಅಂತವ್ರೆ.
ಮಾಸ್ಕ್ ಹಾಕೋಬೇಕಾ?
ಹ್ಞೂ,
ಮಾಸ್ಕ್ ಹಾಕೊಂಡು ಹೆಂಗೆ? ಅಲ್ಲ, ಅದನ್ನೇ ಹಿಂಗ್ ಹಚ್ಕೋಬೇಕು ಅಂತಿರೋದು.
ಆ ಆ ಆ ಆ ಆ ಮುಖದಲ್ಲಿ ರಾಣಿ.
ಸಾಕ್ಬಿಡ್ಲಂಗಾರೆ.
ಬಿಸಾಕು. ಉರಿದೆ ದಬ್ಬಿ ಜಾಸ್ತಿ.
ಉರಿದ್ರೆ ಏನು ಮಾಡಲಿ ನಾನು ಅಂತ? ಏನು ಹಾಕ್ಲಿ?
ಏನಂತ ಬರ್ದವ್ರೆ?
ನಾನು ಇದು ಮುಸಿಂಬಿ ಅಂತ
ಮೂಸಂಬಿದು ಅಂತ.
ಇದ್ರ ಸೀರೆ ತಣ್ಣಗಾಯ್ತು.
ಸಿಕ್ಕಾಪಟ್ಟೆ ಉರಿತೈತೆ ಫ್ರೆಂಡ್ಸ್.
ಆಮೇಲೆ ಫ್ಯಾನ್ ಹಾಕೊಂಡಿದ್ನ.
ತಣ್ಣ ಫ್ಯಾನ್ ಗಾಳಿನೇ ಬರ್ತಾ ಇಲ್ಲ, ಮ್ಯಾಲಕ್ ಹೋಗ್ತೈತೆ ಗಾಳಿ. ನಿನ್ ಫ್ಯಾನ್ ಹಾಕಿರೋದ್ ಮೇಲೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಇರೇ, ಒಂದು ಸ್ವಲ್ಪ ತಣ್ಣಗಾಯ್ತು, ಇರೇ, ಏನಾಗಲ್ಲ.
ಇಲ್ಲಿ ಸ್ಕಿನ್ ಸ್ಕಿನ್ ನೋಡು ಬಾ ಇಲ್ಲಿ.
ಹೋಗ, ನನ್ಗೆ ಹೋಗ್ಬೇಡ.
ಅಪ್ಪಿ ಸುಳ್ಳಲ್ಲ, ಇಲ್ಲಿ ನೋಡಪ್ಪಿ, ಇಲ್ಲಿ
ಹ್ಞೂ,
ಇಲ್ಲಿ ಸ್ಕಿನ್ ಸ್ಕಿನ್ ನೋಡು. ನಾನು ಹೇಳಿದ್ರೆ ನೀನ್ ಕೇಳ್ತಾ ಇಲ್ಲ, ನಂಬ್ತಾ ಇಲ್ಲ ನೋಡಿಲ್ಲಿ.
ಸ್ಕಿನ್ ಐತಲ್ಲಿ
ಸ್ಕಿನ್ ಅಪ್ಪಿ ಸಖತ್ ಉರಿತೈತಿ ಹಿಂಗಂತ ಇದ್ರೆ.
ಮಕ ತೊಗೊಬಿಡ.
ಸ್ಕಿನ್ ಅದು
ಸ್ಕಿನ್ ಅಲ್ದಿರ ಇನ್ನೇನು ಉರಿತೈತೆ ಮತ್ತೆ ತೆಗಿತಾ ಇದ್ರೆ.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಯಾವಾಗಲ್ಲ ನನಗೇನು
ಅಲ್ಲ, ಹಿಂಗ್ ಸ್ವಲ್ಪ ತೆಗೆದ್ಬಿಟ್ಟು ನೋಡು, ಅಲ್ಲಿ ಏನಾದ್ರು ಬ್ಲಡ್ ಬರೋ ತರ ಆಗ್ತೈತಾ
ಯಾವ ಬ್ಲಡ್ ಬರೋದು ಇವಾಗಲ್ಲಿ ನಾನೇನು ಮಾಡಲಿ? ತಗೊಂಡು ಮಾಡ್ಕೊ. ಇಷ್ಟೊತ್ತಲ್ಲಿ
ನೋಡಿ, ಇಲ್ಲಿ ಸ್ಕಿನ್ ಬರ್ತೈತೆ.
ನೀನು ಇಷ್ಟೊತ್ತಲ್ಲಿ ಹಾಕೊಂಡು ನಾವು ನಿನ್ನ ಎಲ್ಲ ಬೆಳಗ್ಗೆ ಟ್ರೈ ಮಾಡ್ರಿ, ರಾತ್ರಿ ಮಾಡ್ತಾಳೆ. ನಾನು ಮಾಡೋಗಲ್ಲಿ ಇದೇ ಹಾಕ್ಲೆ ಕೊಬ್ಬರಿ ಎಣ್ಣೆ ನಾವು ತಣ್ಣಗಾಗಿದೆ.
ಇದಕ್ಕೇನು ಹಾಕಂಗಿಲ್ಲ, ಇದು ಯೂಸ್ ಮಾಡಿದ್ಮೇಲೆ. ಫಸ್ಟ್ ಅಲ್ಲೆಲ್ಲ ಕೊಟ್ಟವ್ರೆ,
ಒರ್ಸೋಂಗಿಲ್ಲ ಅಂತಿ, ಏನು ಹಾಕೋಂಗಿಲ್ಲ ಅಂತಿ, ತಣ್ಣೀರು ಹಾಕೋಂಗಿಲ್ಲ.
ಅದೇ ಅದ ರಿಮೂವ್ ಮಾಡ್ಬಿಟ್ಟು ಆಮೇಲೆ ಹಾಕ್ಬೇಕಾಗಿರೋದು. ಇದ್ರ ಮೇಲೆ ಏನು ಹಾಕಂಗಿಲ್ಲ.
ಇವ್ರು ಹಂಗೆ ಆರ್ತದೆ ಆಮೇಲೆ. ನೀನು ಹಾಕಬಿಟ್ಟು ಆರು ಗಂಟೆ ಮಲಕಬೇಕಾಯ್ತು. ಎಲ್ಲ ಹತ್ತು ಗಂಟೆ ಮೇಲೆ ಟ್ರೈ ಮಾಡಿ ನಾವು ಮಾಡುವ.
ನೋಡಿ, ಇಲ್ಲೆಲ್ಲ ಸ್ಕಿನ್ ಬರ್ತೈತೆ.
ಸ್ಕಿನ್ ಆಯ್ತಲ್ಲ ಅದು ಇದು ಆಯಿಲ್ ಹಾಕಿದ್ದೀನಿ ಅದೇನೋ
ಇನ್ನೇನು ಅದು ವಿಡಿಯೋಗಳೆಲ್ಲ ನೋಡ್ಬಿಟ್ಟು ತಗೊಂಡಿದ್ದಾನು. ಆಯಿಲ್ ತರ ಬರಲ್ಲ, ಈ ತರ ಸ್ಕಿನ್ ತರ ಬರಲ್ಲ ಅದ್ರಲ್ಲಿ.
ನೋಡಿ ತಗೊಂಡ್ರೆ ಮತ್ತೆ ಹೆಂಗೆ ಬಂದ್ಬಿಡ್ತು. ಅದ್ರ ಮೇಲೆ ಹಾಕ್ಬಿಡ್ತಪ್ಪ, ಹಾಕ್ಬಿಡೋದು. ಇಲ್ಲಿ ನೋಡು ಅಲ್ಲಿ ನೋಡೋದು ಒಂದು ಯಾರೇನು ಹಾಕ್ತಾರೆ ಅದೇ ಹಾಕ್ಬಿಡೋದು. ಇಲ್ಲಿ ಇಲ್ಲಿ ನೋಡು ಅಲ್ಲಿ ನೋಡು ಅನ್ನೋದು ಇಷ್ಟೊತ್ತಲ್ಲಿ ಎಂಟು ಗಂಟೆ ಒಂಬತ್ತು ಗಂಟೆಲಿ ಇರು. ಸರಿ ಇದೆ ಎಷ್ಟೇ ಇರು, ಸರಿ ಇದೆ ಇರು. ಯಾರು ಕೂತಿದ್ದೀರಾ ಇರೋ ಒಂದು ಹತ್ತು ಒಂದು ಅರ್ಧ ಗಂಟೆ ಇರ ಹುರಿದ್ರೆ. ಮಗ ತೊಳೆದಿದ್ದಾ?
ಮುಖ ತೊಳ್ಕೊಂಡೆ ಬಂದಿದ್ದು
ಅದು ಸರಿ ಇದ್ದಿದ್ದು ಹಾಕು ಅಷ್ಟಾಗಕ್ಕೆ.
ಅಷ್ಟೇ. ಮುಖ ಇನ್ಮೇಲೆ ಮುಖ ಎಲ್ಲ ಹಾಳಾಗ್ತೈತಿ ಇನ್ನು.
ನೀನು ಹಾಕ್ಬೇಡ ಬಿಡು, ಬೆಳಿಗ್ಗೆ ತೋರಿಸು ಹೋಗು ಇವಾಗ.
ಇನ್ಮೇಲೆ ಹಾಕೋದಲ್ಲ, ಇನ್ಮೇಲೆ ಹೊರಗಡೆನೆ ಓಡಾಡಕ್ಕಾಗಲ್ಲ ನೋಡ್ಕೊ.
ಹ್ಞೂ
ಮುಖ ಎಲ್ಲ ನಾಳೆ ಪಕ್ಕಾ ಡ್ಯಾಮೇಜ್ ಆಗೇ ಆಗ್ತೈತೆ
ಹ್ಞೂ
ನೋಡಿ, ಇಲ್ಲೆಲ್ಲ ಸ್ಕಿನ್ನು.
ಆದರೆ ಸ್ಟೋರ್ ಅಂತ ಕೇಳೋರು ಬೆಳಗ್ಗೆ ಎಲ್ಲ ಮಾತಾಡೋಕ್ಕಾಗುತ್ತೆ. ಸ್ಟೋರ್ ಅಂದಿದ್ರೆ ಹೋಗ್ಬೋದಾಯ್ತು. ಹತ್ತು ಗಂಟೆ ಮತ್ತೆ ಬಾಕ್ಸ್ ಹಾಕೋದು ಹೆಂಗೆ ಹೋದಿ? ಯಾಕೆ ಭಾಳ ಭಾಳ ಯಾಕೆ ಹಾಕ್ಬಿಟ್ಟಿದ್ದು? ಯಾಕೆ ಹಾಕೊಂಡ್ಲು ಇಷ್ಟೊತ್ತಲ್ಲಿ?
ಏನ?
ಹ್ಮ್
ತಲೆ ತಿನ್ನಕ್ಕೆ ನನ್ನ. ಏ ಸರಿ ಆಯ್ತಿದ್ದೀರ ಒಂದು ಅರ್ಧ ಗಂಟೆ. ಇನ್ಮೇಲೆ ಏನು ತಗೋಬೇಡ ಸುಮ್ಮನೆ. ಯಾವ ಕ್ರೀಮ್ ತಗೋಬೇಡ, ಕ್ರೀಮ್ ತಗೋಬೇಡ, ಹಂಗೆ ಇರು. ಇಷ್ಟೊತ್ತಲ್ಲಿ ಹಾಕ್ಬೇಡ ಅಂತ ಹೇಳ್ತೀವಿ ಯಾವಾಗ ಅಷ್ಟೇ. ಹತ್ತು ಗಂಟೆ ಮೇಲೆ ಯಾವ್ದು ಹಾಕ್ಬೇಡ. ಯಾವತ್ತು ಏಳು ಗಂಟೆ ಆರು ಗಂಟೆ ಮೇಲೆ ಹಾಕೋ. ಇಲ್ಲ ತೋರಿಸ್ಬೋದು. ಸ್ಟೋರ್ ಮಾಡಿದ್ಮೇಲೆ ತೋರಿಸಿ.
ಅಂದ್ರೆ ಇಷ್ಟೊತ್ ಮೇಲೆ ನನ್ಗೇನು ಹೆಚ್ಚು ಕಡಿಮೆ ಆದ್ರೆ ಇಷ್ಟೊತ್ ಮೇಲೆ ಆಗಲ್ಲ ಅಂದ್ಬಿಟ್ಟು ಮಲಗಿಸ್ಬಿಡ್ತೀಯ ಹಂಗೆ?
ಥೂ, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಹೇಳಿ ನಾನು ಮಾಡಲಿ.
ಜೋರಾಗಿ ಹೇಳಿ ಬೇಡ, ಮೆತ್ತಗೆ ಹೇಳಿ.
ಹ್ಞೂ, ಜ್ವರಕ್ಕೆ ಕಿತ್ಬಿಟ್ಟೆ ಅಲ್ಲಿ. ಅವನೇನು ತಗೊಳಕ್ ಹೋದ ಅಂತದ್ದು ಏನೋ ಸುಮ್ಮನೆ ಯಾಕೆ ಅಲ್ಲಿ ಹಚ್ಚ ನನಗೆ. ಇಲ್ಲಿ ಇಲ್ಲಿ ಒಂದು ಸ್ವಲ್ಪ ಹಚ್ಚು.
ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ನಾನು ನಿನಗೆ.
ಇಲ್ಲ ಹಚ್ಚು, ಒಂದು ಸ್ವಲ್ಪ ಹಚ್ಚು ನೋಡು. ಏನೋ ಗೊತ್ತಾಯ್ತಿಲ್ಲ ನಿಮ್ಮ ಬಂಡವಾಳ.
ಆಯ್ತು,
ಸ್ವಲ್ಪ ಹಚ್ಚು ರೈ.
ಸ್ವಲ್ಪನೇ.
ಏನಕ್ಕೆ ಅಷ್ಟೊಂದು?
ಏನ್ ಅನ್ಸ್ತಾ ಇಲ್ಲ?
ಹ್ಞೂ ಹ್ಞೂ
ಕಣ್ಣು ನೀಟಾಗ್ತಾಗೆ ಏನ್ ಅನ್ನಿಸ್ತಾ ಇಲ್ಲ
ಹ್ಞೂ ಇದಾಯ್ತಲ್ಲ.
ನೋಡು. ನಾನು ಸುಳ್ಳು ಹೇಳ್ತಾ ಇದ್ದೀನಂತೆ ನೋಡಿ ಫ್ರೆಂಡ್ಸ್, ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೇ ನಾವು ಕೋರ್ಟ್ಗೆ ಕೇಸ್ಗೆ ಹಾಕ್ಬೋದು ಏನಾದ್ರು ಡ್ಯಾಮೇಜ್ ಆದ್ರೆ.
ಇದಾ ವಿಷಯ.
ಕಣ್ಣು ನೀಟಾಗ್ತಾಗೆ ಹಂಗೆ ಯಾರು ಕಣ್ಣೇ ಬಿಡೋಕ್ಕಾಗ್ತಾ ಇಲ್ಲ ತಾನೇ?
ಈ ವರ್ಷದಲ್ಲಿ ಕೊಡೋದಿಲ್ಲ ಟವಲ್ ಥೂ.
ನೀವಾಗ ನೀವು ನಾನು ಇಷ್ಟೊತ್ತು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಅನ್ಕೊಂತಂತೆ ಫ್ರೆಂಡ್ಸ್. ಇರೋ ನೀನು ಹಂಗೆ ಇರೋ, ಗೊತ್ತಾಗ್ತೈತೆ. ಇಷ್ಟೊತ್ತು ಇಷ್ಟೊತ್ತು ನಾಟಕ ಮಾಡ್ತೀನಿ ಅಂದೆ, ಹಂಗೆ ಇರು.
ಕೊಡೋದೇ ಟವಲ್ ಥೂ. ಕೊಡ ಕೊಡು.
ಏನು
ಟವಲ್ ಕೊಡಿಲ್ಲ.
ಇರ್ಲಿ ಬಿಡಪ್ಪಿ.
ಏ ಕೊಡೋದ್ರಿ ಘಾಟು ಅದೇನು
ಹಾ, ನನ್ ನನ್ ಮಾತ್ರ ಸುಳ್ಳು ಹೇಳ್ತಾ ಇದೀಯ ಅಂದೆ.
ಅದು ಕೊಡಿಲ್ಲ.
ಅಲ್ಲಿ ನಿನ್ ತಲೆ ದಿಂಬು ಕೆಳಗೆ ಐತೆ ನೋಡು ಅಲ್ಲಿ. ನೋಡಿ ಫ್ರೆಂಡ್ಸ್,
ಥೂ ಬೇಡಪ್ಪ.
ಗೊತ್ತಾಯ್ತಾ ಈಗ ನಾನು ಹೆಂಗ್ ಬಾಯ್ ಪಡ್ಕೋತಿದ್ದೀನಿ ಆಗ್ಲಿಂದ ಅಂತ
ಥೂ.
ಗೊತ್ತಾಯ್ತಾ ಈಗ?
ಹ್ಞೂ
ನೋಡಿ ಫ್ರೆಂಡ್ಸ್, ನಾನು ಸುಮ್ಮನೆ ಓಹೋ ಫ್ರಾಂಕ್ ಮಾಡ್ತಾ ಇದ್ದೀನಿ ಅನ್ಕೊಂಡ. ನೋಡಿ ಫ್ರೆಂಡ್ಸ್, ಪ್ರಾಂಕ್ ಮಾಡ್ತಿದ್ದೀನಂತೆ, ಅಳ್ತಾ ಇದ್ದೀನಿ ನಾನು ಆವಾಗ್ಲಿಂದ.
ಥೂ, ಅದು ಘಾಟ್ ಹೊಡಿತದೆ.
ನಮ್ಗೆ ಹೆಂಗಾಗಿರ್ಬೇಡ ಇವಾಗ. ಇವಾಗ ನಿನ್ಗೆ ಹೆಂಗ್ ಉರಿತಾ ಹಂಗೆ ಉರಿತಾನೆ ಐತೆ ನನಗೆ ಇವಾಗ. ನಾನು ಎಷ್ಟು ಸಹಿಸ್ಕೊಂಡಿರ್ಬಾರ್ದು.
ಸರಿ, ಇದಕ್ಕೆ ಕಿತ್ತಾಕ್. ಏನಾಯ್ತು ಇರಲಿ ಹೋಗಲಿ.
ಸ್ಕಿನ್ ಉರಿತೈತಪ್ಪಿ.
ಊರು ನಾನು ಮಾಡ್ಲವ ನಾನು ಹಾಕೊಂಡೆ ನಿನ್ನ ನಮ್ಮಲ್ಲಿ ನಾನು ಡಿಸ್ಟರ್ಬ್ ಮಾಡ.
ಖತಮ್.
ಕೊಬ್ಬರಿ ಎಣ್ಣೆ
ಇದ್ರ ಮೇಲೆ ಹಾಕ್ಬೇಕಾ ಕೊಬ್ಬರಿ ಎಣ್ಣೆನಾ?
ಕೊಬ್ಬರಿ ಎಣ್ಣೆ ಹಾಕಿ ತಣ್ಣಗಾಯ್ತದೆ ಹಿಂಗೆ ನೆಚ್ಕೊಂಡ್ರೆ.
ಇದ್ರ ಮೇಲೆ.
ಹ್ಞೂ
ಆಮೇಲೆ ಏನಾರ ಇನ್ಫೆಕ್ಷನ್ ಅದು ಇದಾದ್ರೆ ನೀನ್ ನೋಡ್ಕೋತೀಯ ನಿಂದೆ.
ಹಾಂ ಹಾಂ ಬಲ್ಲಿ ಅಷ್ಟು ಕೇಳ್ತೀನಿ ಅಷ್ಟು. ಏನು ತರಕ್ಕೆ ಹೋದ್ಲೇವ? ಸುಮ್ಮನೆ ಹಂಗೆ ಇರ್ನಾರ್ದೆ. ಇನ್ನು ಹಾಕಬೇಡ ಹೇಳ್ತೀನಿ. ಕೊಬ್ಬರಿ ಎಣ್ಣೆ ಹಾಕ್ಬಿಡು, ತಣ್ಣಗಾಯ್ತದೆ.
ಇದ್ರ ಚರ್ಮ ಆಯ್ತಾ ನೋಡು, ಚರ್ಮನೇ ಇದು.
ಸರಿ ಮನೆ ಅದ
ಮುಖ ತೊಳಿಬೇಕಿಲ್ಲ ಅಂದ್ರೆ ಇನ್ಫೆಕ್ಷನ್ ಆಗೋಗ್ತೈತೆ, ಅದ್ರ ಅದ್ರದ್ದೆಲ್ಲ ಇರ್ತೈತಲ್ಲ.
ಮತ್ತು ತೊಳ್ಕೊಬರೋ ಹೋಗಿ.
ನನ್ನ ಕೈಲಿ ಆಗಲ್ಲ.
ನಾನು ತೊಳಿಬೇಕೆ? ಹೋಗಲೇ, ನಾನು ತೊಳಿನಾರ ಸ್ವಲ್ಪ ಕವ್ರಾಗೆ ಹೋಗು. ಸರಿ ಇದ್ದೋಗಲ್ಲ? ಹ್ಞೂ, ಸರಿ ಇದ್ದು ಹೋಗು. ನಾವು ಬೆಳಗ್ಗೆ ತೋರಿಸ್ತೀನಿ ಹೋಗು. ಅಷ್ಟೋರ ತಕೋಬಿಟ್ಟು ಹೋಗು.
ಹ್ಞೂ ಕೇಸೇ ಹಾಕ್ಬಿಡೋಣ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಎಷ್ಟು ನೋವಾಯ್ತು ನನಗೆ.
ಅದು ಕೇಳಿ ಮಾಡಿ ಡಾಕ್ಟ್ರ್ ಕೇಳ್ಬಿಟ್ಟು ಇದು ಮಾಡುವ.
ಡಾಕ್ಟರ್ನ ಕೇಳೋಣ ಫಸ್ಟು.
ಹ್ಞೂ ಸರ್, ಇದು ಯಾವುದೋ ಕೊಟ್ಬಿಟ್ಟೆ ರಾತ್ರಿ ಉರಿ ಅಂತಾರೆ. ಹಾಂ, ರಾತ್ರಿ ಮಲ್ಲ ಅಂತೀನಿ. ಏನು ನೋಡಿ ಅಂದ್ಬಿಟ್ಟು ಕೇಳ್ಬಿಟ್ಟು ಆಮೇಲೆ ಹೇಳು ಕೇಳುವ.
ಹ್ಞೂ
ನಮ್ಮ ಮಗ ತೊಳ್ಕೊಂಬಿಡೋಗು.
ಮುಖ ಎಲ್ಲ ಉರಿತೈತೆ ಫ್ರೆಂಡ್ಸ್.
ಹಾಂ ತೊಳೆ.
ಮುಖ ಒರೆಸ್ತೀರಾ?
ಉರಿ ಐತಿಯಲ್ಲ, ಸ್ವಲ್ಪ ತಣ್ಣಗೈತಲ್ಲ, ತಣ್ಣಗೈತೆ ತಾನೆ ಸುತ್ತ.
ಇನ್ನೂ ಬುರಿ ಆಗ್ತೈತೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ನೀನು ಮಲ್ಕೋ, ನಿನ್ಗೆ ಹಾಕಿಲ್ಲ ಅಂದ್ರೆ ಕೇಳು.
ಹ್ಞೂ, ಆವಿಸ್ತೀನಿ ನನಗೆ ಕಣ್ಣೆಲ್ಲ ಉರಿತಿದ್ದು ಹೋಗೋದು.
ಮುಖ ಏನು ಚೇಂಜಸ್ ಅನಿಸ್ತಾ ಇಲ್ಲ?
ಹಾಂ ಹಾಂ
ಅದ್ರ ಒಳಗಡೆ ಎಲ್ಲ ನಂಗೆ ಜುಮ ಜುಮ ಅಂತೈತೆ.
ಓಕೆ, ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ ಒಂದು ಒಂದು ಅರ್ಧ ಗಂಟೆ ಇರೋದು. ನೋಡಿ ತಗೋಬೇಕು ಸ್ಟೋರ್ಗಳಲ್ಲಿ ತಗೊಬಿಡೋದು, ಹಾಕೊಬಿಡೋದು, ಏನು ಅನ್ನೋದು. ಇವಾಗ ಲೋಕಲ್ ಕಣೆ.
ನೀನ್ ನಿದ್ದೆ ಮಾಡ್ತಾ ಇದೀಯ, ಬೈತಾ ಇದೀಯಾ?
ನಿದ್ದೆನೇ ಬರ್ತದೆ, ಈ ಕಡೆ ಬೈತದೆ, ಏನು ಮಾಡಿ
ನಿದ್ದೆ ಮಾಡ್ಕೊಂಡು ಯಾವನಾರ ಬೈತಾನೇನಪ್ಪಿ?
ಇನ್ನೇನು ಇನ್ನೇನು ನಿನ್ನ ಕುಕ್ಕು ಯಾವ ತರಕ ಏನು ಮಾಡಲಿ ನಾನು? ಯಾಕಾಗ್ಬಿಟ್ಟು ನಿನ್ನೆ ನೋಡ್ಲ, ಇದೇನೆ ಮಾಡ್ಲ? ಮೈಕೈ ನೋವಿಗೆ
ಕಷ್ಟ ಅನ್ಭೋಗ್ಸ್ತಾ ಇದ್ರು ನಾನು ನಿನ್ ನೋಡ್ಲ ನಿದ್ದೆ ಮಾಡ್ಲಾ ಅಂತ ಕೇಳ್ತಾ ಇದೆಯಲ್ಲ.
ಹಾಂ, ಮೈಕೈ ನೋವು ನಿದ್ದೆ ಬೇರೆ ಬರ್ತದೆ, ನಿನ್ನ ನೋಡ್ಲ
ನನ್ ಮುಖ ಹಾಳಾಗಿದ್ರೆ ನಿನ್ ಮೈ ಕೈ ನೋವಾ?
ನನಗಂತೂ ನನಗಂತೂ ಈ ಜೀವನವೇ ಬೇಸರ ಆಗೋಗ್ಬಿಟ್ಟಿದೆ.
ಮಾಡ್ಕೊಂಡು ನೀನು ತಾನೇ ತಗೊಂಬಂದೆ. ಭಾಳ ಭಾಳ ತಗೊಳಪ್ಪ.
A few inches later.
ಅಪ್ಪಿ, ಏನಾದ್ರು ಚೇಂಜಸ್ ಅನ್ನಿಸ್ತೈತ ಮುಖದಲ್ಲಿ?
ಹ್ಞೂ, ಏನು ಚೇಂಜ್ ಹಾಕೊಂಡ್ಲೆ ಮಾಮೂಲಿದೆ.
ಹ್ಮ್
ಬೆಳಗ್ಗೆ ತೋರಿಸ್ತೀನಿ ಬಿಡು ಸುಮ್ಮನೆ, ಏನಾಗಲ್ಲ.
ದೇವ್ರಣೆ
ಧರಣಿ ಬೆಳಗ್ಗೆ ಕಣ್ಣು ಮುಚ್ಕೊ ಬಿಡು, ಇದೇ ಬೆಳ್ಳ ಕಾಣುತ್ತದೆ ಅಷ್ಟೇ ಮಖ.
ಬೆಳ್ಳಗೆ
ಹಾಂ, ನೋಡೋಣ, ವೈಟ್ ಜಾಸ್ತಿನೇ ಅಲ್ಲದೆ ಕೆಂಪದೆ
ಕೆಂಪಗಾಗ್ತೈತೆ ಮುಖ.
ಅಲ್ಲದೆ.
ಬೆಳಗ್ಗೆ ತೋರ್ಸ ಬಿಡು, ಬೆಳಗ್ಗೆ ತೋರಿಸು.
ರೆಟ್ಟಗಾಗ್ತೈತಾ?
ಅಲ್ಲ ಸಲ್ಲ ಸರಿ ಸರಿ ಏನೋ ಒಂದು ಮಾಡ್ಕೋತಾಳೆ ಮಕ್ಕಳನ್ನ ಹಾಕೊಂಡು ಹಾಕೊಂಡು ಮಕ್ಕಳು ಯಾವ ಹೇಳ್ತಾರೆ ಹಾಕೊಬಿಡೋದು ಟಿ ವಿಗಳಲ್ಲಿ ಹಾಕ್ಬಿಡೋದು. ಇದು ಅದನ್ನ ಒಂದು ಒಂದು ಏನು ಬೆಳೆ ಸರಿ ಕೊಬ್ಬರಿ ಹಾಕತ್ತಾನೆ ಸುಮ್ಮನೆ ಸರಿಗಿದೆ. ಇದು ಬೆಳಗ್ಗೆಲ್ಲ ಹಾಕ್ಬೇಕು, ಇದು ಮಾಡ್ಬೇಕಪ್ಪ.
ಮುಖ ಹಾಳಾದ್ರೆ ನಿನ್ ಪಾಡ ನೀನ್ ಊರ್ಗ್ ಹೋಗ್ಬಿಡ್ತೀಯ ತಾನೇ?
ಓ ಅದೇ ಥರ ಊರ್ಗಲ್ಲಿ ಯಾವಾಗ ಇನ್ನು ಮ್ಯಾಲೆ ನೈಟಲ್ಲಿ ಹಾಕಿ ಹೇಳ್ತೀನಿ ನಾವು ಸರಿಯಾಗಿ. ಕಿಕ್ ಪಿಸಾಕ್ತೀನಿ ಆಚೆ. ನಮಗೂ ಡಿಸ್ಟರ್ಬು, ನೀನು ಡಿಸ್ಟರ್ಬು. ನಿದ್ದೆ ಬರ್ತದೆ.
ಹೆಂಡ್ತಿ ಮುಖ ಹಾಳಾಗ್ತೈತಿ ನಿದ್ದೆ ಅಂತೀಯಲ್ಲಪ್ಪಿ.
ಇವಾಗ ನಾನು ಹಾಕೊಬಿಟ್ಟು ನಾನು ನಂಗೆ ಆಗ್ಬಿಡ್ಲೆ.
ಕೆಂಪಗಾಗೋಯ್ತಲ್ಲಪ್ಪಿ, ಅದೇ ಬೇಜಾರಾಗ್ತಿರೋದು ನನ್ಗೆ.
ಕೆಂಪಾಗ ನಾನೇ ಮಾಡ್ಲೀಗ? ಕೊಬ್ಬರಿ ಎಣ್ಣೆ ಹಚ್ಚಿ ಅಂದ್ರೆ ಕೆಂಪಾಗುತ್ತೆ ಬಿಡುದು.
ಇನ್ನೇನ್ ಹಚ್ಚಿದೆ ಇಷ್ಟೊತ್ತು? ಕೊಬ್ಬರಿ ಎಣ್ಣೆ ಹಚ್ಚಿರೋದಕ್ಕೆ ಕೆಂಪಗಾಗಿರೋದು, ನಿನ್ ಮಾತು ಕೇಳಿ ಹಚ್ಕೊಂಡಿರೋದಕ್ಕೆ.
ಸರಿ ಬಿಡು, ಸರಿ ಐತಿ. ಒಂದು ಅಷ್ಟು ಒಂದು ಸ್ವಲ್ಪ ಹೊತ್ತು ಪ್ಯಾನ್ ಹಾಕ್ಲೆ.
ಫ್ಯಾನ್ ಏನ್ ಬೇಡ,
ಮತ್ತು ಎದಾಗ ಏನು ಬೇಡ ನಾನು ಮಾಡಲಿ? ಅದು ಕೇಳೋದು. ಅದೇ ಪ್ಯಾನ್ ಹಾಕೊಂಡು ಪ್ಯಾನ್ ಹಾಕ್ತೆ, ಅದು ಬೇಡ ಅಂತೆ.
ಫ್ಯಾನ್ ಏನಕ್ಕೆ ಹಾಕೋಬೇಕು ಹೇಳಿ ಈಗ?
ತಣ್ಣಗಾಗಿದ್ದಾನೆ ಕೂಲಾಗೆ.
ಉರ್ದ್ರೆ ತಾನೇ ತಣ್ಣಗಾಗಕ್ಕೆ.
ಇನ್ನೂ ನಾಟಕನೇ ಬರೋ ನಾಟಕ.
ನೀನು ಗುರಿ ಆಗ್ಲಿಲ್ಲ ಮತ್ತೆ ನಿನ್ ನಾಟಕ ಮಾಡ್ದ?
ನಾನು ಕಣ್ಣದ ತಾವು ಏನೋ ಉರಿತಪ್ಪ.
ನನ್ಗೂ ಕಣ್ಣ ಅದೇ ಉರಿತಾ ಇರೋದು.
ಹಾಂ,
ಸ್ಟಾರ್ಟಿಂಗ್ ಒಂದ್ ಹತ್ತು ನಿಮಿಷ ಸಿಕ್ಕಾಪಟ್ಟೆ ಉರಿತು ಫ್ರೆಂಡ್ಸ್.
ನಾಟಕ ನಮ್ಮ ಹತ್ರ ನಿನ್ನ ನಂಬದ ಇನ್ನ ನಿದ್ದೆ ಹಾಳು ಮಾಡ್ತಾಳೆ.
ಹತ್ತು ಗಂಟೆಲಿ ಏನಿದ್ದೆ ಅಪ್ಪಿ ನಿನ್ಗೆ?
ಯಾ ಎಷ್ಟು ಗಂಟೆ ಮಲಗೋದು ಕೆಲಸ ಮಾಡೋರು?
ಹ್ಮ್
ಎಷ್ಟು ಗಂಟೆ ಮಲ್ತಾಳು? ಏಳು ಗಂಟೆ ಎಂಟು ಗಂಟೆ ಮಲಗ್ಬಿಡ್ತಾರೆ ಸಾಕಾಗಿ.
ಹ್ಮ್ ಮೊಬೈಲ್ ನೋಡ್ತಿದ್ದೆ ಮತ್ತೆ.
ಮೊಬೈಲ್ ಇದ್ದೇ ಗಂಟೆ ನೋಡ್ತೀನಪ್ಪ. ನಿನ್ನಂಗೆ ಹಾಕೊಂಡು ಇಷ್ಟ
ಸರಿ, ಇವತ್ತು ಕೆಂಪಗಾಗಿರೋದಕ್ಕೆ ಏನ್ ಮಾಡ್ಬೇಕು ಹೇಳು?
ಏನು ಮಾಡಲಿ ಅದ?
ಅದ್ ಕುಂಕುಮ ಅದಕ್ಕೆ ಅಳಸು.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಸರಿ ಅದಳು ಇವಳು ಎಲ್ಲ ಎಮರ್ಸ್ ಎಮರ್ಸನ್ನ ಈ ಮಧ್ಯೆ ಕೆಡಿಸ್ತಾಳೆ.
ಪಾಪ ಚೆನ್ನಾಗಿದೆ ಹೊಲ್ಬಿಟ್ಟೈತೆ ಫ್ರೆಂಡ್ಸ್. ಇದೆಲ್ಲ ಸ್ವೀಟ್ ಮೆಮೊರೀಸ್ ಕಂಡಪ್ಪ, ಮುಂದೊಂದು ದಿನ ನಮ್ಗೆ ಹಿಂಗೆಲ್ಲ ಇದ್ವಿ ಅಂತ ತಾನೇ ಫ್ರೆಂಡ್ಸ್. ತಲೆನೇ ಕೆಡ್ಸ್ಕೊತಾ ಇಲ್ಲ, ಹಂಗೆ ಆಗ್ಲಿ ಅಂತ ಮನ್ಸಲ್ಲಿ ಖುಷಿ ಫ್ರೆಂಡ್ಸ್. ಮುಖ ನಿಜವಾಗ್ಲೂ ಹಾಳಾಗ್ಬಿಟ್ರೆ ಬಿಟ್ಬಿಟ್ಟು ಇದೇ ನೆಪ ಮಾಡ್ಕೊಂಡು ಏನ್ ನೋವಪ್ಪಿ.
ಅದು ನಮ್ಮ ಬಾದಿ ನಮಗೆ, ಮೈ ಕೈ ನೋವು ನಮಗೆ, ಈ ಬಾದಿ ನಿಂದೊಂದು ಬಾದಿ. ಯಾವ ವಿಷಯದಲ್ಲಿ ಹಾಕಾನೆ ಬೇರೆ ಎಲ್ಲ ಬೆಳಗ್ಗೆ ಹಾಕ್ತಾರೆ ಏನೋ ನೋಡ್ಬೋದಪ್ಪ.
ಹ್ಮ್ ನೋಡಿ ಫ್ರೆಂಡ್ಸ್, ಮಧ್ಯರಾತ್ರಿ ರಾತ್ರಿ ಟೈಮ್ ಹಾಕಿದ್ರೆ ಏನ್ ಹೆಚ್ಚು ಕಡಿಮೆ ಆದ್ರೂ ನೋಡಲ್ವಂತೆ, ಬೆಳಗ್ಗೆಲ್ಲ ಹಾಕೋಬೇಕಂತೆ, ಅವಾಗ ಹೆಚ್ಚು ಕಡಿಮೆ ಆದ್ರೆ ಕರ್ಕೊಂಡು ಹೋಗ್ತಿದ್ದಂತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye ಮಾಡೋಗ್ಲಿ ಬಕ್ರಾದೆ friends ಅಂತೇಳು.
by ಬಕ್ರಾ ಮಾಡೋಳು ಇಷ್ಟೊತ್ಕೊಂಡು ನನ್ನ ನಿದ್ದೆ ಕೆಡಿಸ್ತಾವಳೆ.
ಆಯ್ತು, good night, good night. Okay friends, good night, bye.